ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Veekshitha and welcome to the channel. ಇವತ್ತು ಮನೆಗೆ ಇಪ್ಪತ್ತು ಜನ ಬರ್ತಾರೆ ಸಾಯಂಕಾಲಕ್ಕೆ, ಎಲ್ಲ ರೆಡಿ ಆಗಬೇಕು. ಅಪ್ಪಾಜಿ ನಿನ್ನೆನೆ ಒಂದ್ ಸ್ವಲ್ಪ ತರಕಾರಿ ಎಲ್ಲ ತಂದ್ರು. ಆ, ಮಾಮ ಮಾಮಿ, ಅಪ್ಪಾಜಿ, ಅತ್ತೆ ಎಲ್ಲರೂ ಹಾಸನಲ್ಲಿದ್ದಾರೆ, ಒಂದು ಹುಟ್ಟುಹಬ್ಬ ಫಂಕ್ಷನ್ ಇದೆಯಂತ. ಸೊ ನಾವು ಹೋಗೋದಕ್ಕಾಗಿಲ್ಲ because ನಮ್ಮ ಮನೆಯಲ್ಲಿ ಫಂಕ್ಷನ್ ಇದೆ ಅಂತ. ಇಲ್ಲಿ ನಾವು ರೆಡಿ ಮಾಡ್ತಾ ಇದ್ದೀವಿ. ಇನ್ನೇನು ಅಕ್ಕ ಬರ್ತಾರೆ, ಅದಕ್ಕೂ ಮುಂಚೆ ನಾನು ಚಿಕನ್ ಫಿಶ್ ಎಲ್ಲ ತರಬೇಕು ಅಂತ. ಆ್ಯಂಡ್ ಡೆಕೋರೇಷನ್ ಅವ್ರು ಬರ್ತಾರೆ ಸ್ವಲ್ಪ ಹೊತ್ತಿನಲ್ಲಿ. ನನ್ನ ಔಟ್ಫಿಟ್ ಬರುತ್ತೆ, ಕೇಕ್ಸ್ ಎಲ್ಲ ಬರುತ್ತೆ. ಆ, ಮನೆ ಎಲ್ಲ ಫುಲ್ ಕ್ಲೀನ್ ಆಗಿ ಸೂಪರ್ ಆಗಿ ಆಗಿದೆ. ಏನ್ ಬೇಕು? ಹೂವ ಹೂವ ತರೋದಕ್ಕೆ ಇಳಿದ್ರು ತಾತ. ಸೊ ಹನ್ನೆರಡು ನಲ್ವತ್ತೈದು ಆಗಿದೆ. ಇವಾಗ ಹೋಗಿ ಎರಡು ಗಂಟೆ ಅಷ್ಟೊತ್ತಿಗೆ ತರ್ತೀನಿ. ಆಮೇಲೆ ಅಕ್ಕ ಬರ್ತಾರೆ. ಇವತ್ತು ಬಿರಿಯಾನಿ ಜೊತೆಗೆ ಒಂದ್ ಸ್ವಲ್ಪ ಸ್ಪೆಷಲ್ ಫುಡ್ ಐಟಮ್ಸ್ ಎಲ್ಲ ಅಂತ ಯೋಚನೆ ಮಾಡಿದೀವಿ. ನೋಡೋಣ ಹೇಗಾಗತ್ತೆ ಅಂತ. ಬಿಸಿ ಡೇ, ಬಟ್ ಪ್ರಿಪರೇಷನ್ಸ್ ನಿಮ್ ಜೊತೆ ಶೇರ್ ಮಾಡಬೇಕು ಅಂತ. ನರ್ವಸ್ನೆಸ್ ಇದೆ, ಖುಷಿ ಇದೆ, ಎಲ್ಲರೂ ಒಟ್ಟಿಗೆ ಭೇಟಿ ಆಗ್ತೀವಿ. ಅಂಡ್ ಎಲ್ಲಾರನ್ನೂ ನೀವು ನೋಡ್ತೀರಾ, ಯಾರ್ಯಾರನ್ನೆಲ್ಲ ಕೇಳ್ತಾ ಇದ್ರೆ ಅವರೆಲ್ಲ ಇರ್ತಾರೆ ಆಯ್ತಾ. ಸೊ ತಪ್ಪದೆ ಕೊನೆ ತನಕ ನೋಡಿ.
ಚಿಕನ್, ಮಟನ್, ಫಿಶ್ ಮೂರಲ್ಲಿ ಯಾವುದು ಅಂತ ಯೋಚನೆ ಮಾಡಿ ಮಾಡಿ ಚಿಕನ್ ಆ್ಯಂಡ್ ಫಿಶ್ ಅಂತ ಫೈನಲೈಸ್ ಮಾಡಿದ್ವಿ.
ಯಾರು ಇಪ್ಪತ್ತು ಜನ ಬರ್ತಾರೆ ಅಂದೆ?
ಹಾಸನು, ಬೆಂಗಳೂರು, ಮಂಗಳೂರು.
ಇವತ್ತು ಫುಲ್ ಬ್ಯುಸಿ ಬ್ಯುಸಿ, ಎಲ್ಲರೂ ಸುಸ್ತಾಗಿ ಬಂದಿದ್ರು. ಬಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಮಿಸ್ ಮಾಡದೆ ಫ್ಯಾಮಿಲಿನ ಇಂಟ್ರೊಡ್ಯೂಸ್ ಮಾಡ್ತೀನಿ.
ಮನೆಯಲ್ಲಿ ಯಾರು ಇಲ್ಲ ಇವತ್ತು, ತಾತ ಮೊಮ್ಮಗಳು ಮಾತ್ರ. ಇನ್ನೆಲ್ಲರೂ ಸಂಜೆ ಆಗುತ್ತಾ ಬರೋದು. ಸೊ ಮೀನ್ ಬಂತು, ಪಾಂಫ್ರೆಟ್ ಮೀನು ಒಂದ್ ಇಪ್ಪತ್ತು ಪೀಸ್ ಇದೆ. ಆಮೇಲೆ ಚಿಕನ್ ಮೂರುವರೆ ಕೆ ಜಿ ತಂದಿದ್ದೀನಿ. ಸೊ ಅಕ್ಕ ಇನ್ನೇನ್ ಬರ್ತಾರೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ. ಸೊ ಪಾತ್ರೆ ಎಲ್ಲ ಜೋಡಿಸಿ ಇವಾಗ ಬಟ್ಟೆನ ಫೋಲ್ಡ್ ಮಾಡಿ ಇಡೋದು ಅಷ್ಟೇ ಕೆಲಸ.
ಹಬ್ಬದ ಟೈಮ್ ಬಂದರೆ ಸಾಕು, ಮನೆಯಲ್ಲಿ ಫುಲ್ ಜನ, ಏನಾದರೂ ಸಂಭ್ರಮ ಈ ಸಡಗರ ಇದ್ದೇ ಇರುತ್ತೆ ಅಲ್ವಾ. ನಮ್ಮ ಮನೆ ಆದಮೇಲೆ ನೆಕ್ಸ್ಟ್ ಮಾಮಿ ಮನೆ, ಮಾಮಿ ಮನೆ ಆದಮೇಲೆ ಮತ್ತೆ ಇನ್ನೊಬ್ರು ರಿಲೇಟಿವ್ ಮನೆ, ಈ ಥರ ರೌಂಡ್ಸ್ ಹಾಕೋದೇ ಇರುತ್ತೆ. ಬನ್ನಿ ಇವತ್ತಿನ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡೋಣ.
ಟೈಮ್ ಆಗಿರೋದು ಮೂರು ಕಾಲು ಆಯ್ತಾ, ಇವಾಗ ಸ್ಟಾರ್ಟ್ ಆಗುತ್ತೆ. ಮನೆಯಲ್ಲೇ ಒಂದು ಪುಟ್ಟ ಡೆಕೋರ್ ಸೆಟಪ್ ಮಾಡಬೇಕು ಅನ್ನೋ ಆಸೆ. ಹೇಗ್ ಬರುತ್ತೆ ಅಂತ ಗೊತ್ತಿಲ್ಲ, because ನಾನು ಈ ಥರದ್ದೆಲ್ಲ ಮಾಡ್ತಾ ಇದ್ದೀನಲ್ಲ ಮುಂಚೆ, ಇನ್ನೊಬ್ರಿಗೆ ಸರ್ಪ್ರೈಸಸ್ ಕೊಡೋದು, ನನಗೋಸ್ಕರ ಮಾಡಿದಾಗ ಹೇಗಾಗುತ್ತೆ ಅನ್ನೋ ಅನುಭವ ಇವತ್ತೇ ಆಗುತ್ತೆ. Let us see, I hope ಚೆನ್ನಾಗಿ ಬರುತ್ತೆ ಅಂತ. Almost one and half an hour ಬೇಕಾ ಸರ್ ಮಾಡೋದಕ್ಕೆ?
ಹಾಂ ಮೇಡಮ್.
ಬೇಕಲ್ಲ, ಒಂದೂವರೆ ಗಂಟೆ ಬೇಕು. ಈ ಕಡೆ ನಮ್ ಶೋಭಕ್ಕನು ಬಂದಿಲ್ಲ ಅಂಡ್ ಮನೆಯವರೆಲ್ಲ ಐದೂವರೆ ಆರು ಗಂಟೆಗೆ ಬರ್ತಾರೆ. I am little nervous, ಎಲ್ಲ ಆಗುತ್ತಾ ಆನ್ ಟೈಮ್ಗೆ, because ನನಗೆ ಗೆಸ್ಟ್ ಅವ್ರ ಮನೆಗೆ ಬರ್ಬೇಕಾದ್ರೆ ಫುಲ್ ಬಿಸಿ ಬಿಸಿ ಆಗಿರೋದು ಇಷ್ಟ ಇಲ್ಲ. ನಾನು ರೆಡಿ ಆಗಬೇಕು, ನಾನು ಅವ್ರನ್ನ ಹೋಸ್ಟ್ ಮಾಡ್ಬೇಕು ಅನ್ನೋ ಆಸೆ ಇದೆ. ಬಟ್ ಆಗತ್ತೆ ಬೇಗ. ಶೋಭಕ್ಕ ಒಂದು ಬಂದ್ರೆ ರೆಡಿ. ಬ್ಯಾಕ್ ಡ್ರಾಪ್ಗೆ ಇಷ್ಟೊಂದು ಆಪ್ಷನ್ಸ್ ತಂದಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಫಸ್ಟ್ ಟೈಮ್ ಡೆಕೋರ್ಡಿಂಗ್ ಅವ್ರು ಇಷ್ಟೊಂದು ಬಂದು ಯಾವ್ದು ಬೇಕು ಅಂತ ಸೆಲೆಕ್ಟ್ ಮಾಡುವಂತಿರೋದು. ಇಲ್ಲಾಂದ್ರೆ ಮಾಮೂಲಿ ಒಂದು ತರ್ತಾರೆ, ಹಾಕ್ತಾರೆ, ಅವ್ರಿಗೆ ಏನ್ ಬೇಕು. This is a lot, I am confused. ಪ್ರತಿದಿನ ಬೆಳಕಿರುತ್ತೆ, ಇವತ್ತು ಮಾತ್ರ ವೆದರ್ ಯಾಕೋ ಡಲ್ ಆಗಿದೆ. ಪರ್ಪಲ್ ಕಲರ್ನ ಚೂಸ್ ಮಾಡಿದ್ದೀನಿ ಆಯ್ತಾ, I hope ಚೆನ್ನಾಗಿ ಬರುತ್ತೆ.
ಸೊ ನಾನು ಫೈನಲಿ ಬ್ಯಾಕ್ ಡ್ರಾಪ್ನ ಯಾವ ರೀತಿ ಸೆಲೆಕ್ಟ್ ಮಾಡಿಕೊಂಡೆ ಅಂದರೆ, ನನ್ನ ಔಟ್ಫಿಟ್ ಯಾವ ಬಣ್ಣ ಇದೆ ಅದಕ್ಕೆ ಕಾಂಪ್ಲಿಮೆಂಟ್ ಆಗಲಿ ಅನ್ನೋ ರೀತಿಯಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಥ್ಯಾಂಕ್ಫುಲಿ ಇದು ದೊಡ್ಡದಾಗಿತ್ತು ಆಯಿತಾ ಸ್ಟ್ಯಾಂಡ್. ಸೊ ಹಾಗಾಗಿ ಫೋಟೋಸ್ಗೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಸೊ ಸೆಟಪ್ ಅಂತೂ ಕಂಪ್ಲೀಟ್ ಸ್ಪೇಸ್ನ ಕವರ್ ಮಾಡುತ್ತೆ.
ಗೇಮ್ಸ್ ಇರುತ್ತೆ, ಫನ್ ಆಕ್ಟಿವಿಟೀಸ್ ಇರುತ್ತೆ, ತಮಾಷೆ ಇರುತ್ತೆ, ನಗು ಇರುತ್ತೆ, ಎಲ್ಲ ಇರುತ್ತೆ.
वो पूछेंगे इसको कहीं चाहिए तो कोने में डालेंगे।
ಹ್ಯಾಪಿ ಬರ್ತ್ಡೇ ಅನ್ನೋ ಬೋರ್ಡ್ಗಿಂತ ಬೋಲ್ಡ್, ಬ್ಯೂಟಿಫುಲ್ ಆ್ಯಂಡ್ ಬ್ಲೂಮಿಂಗ್ ಅನ್ನೋದು ಇರಲಿ ಅಂತ ಇಷ್ಟ ಆಯಿತು. ಸೊ ಆ ರೀತಿಯಲ್ಲೇ ಒಂದು ಬೋರ್ಡ್ ಮಾಡಿಸಿದ್ರು, ಕಸ್ಟಮೈಸ್ ಮಾಡಿಸಿದ್ರು ಈ ಥರದ ಬೋರ್ಡ್. ಹಾಗೆಯೇ ಫ್ಲೋರಲ್ ಡೆಕೋರ್ ಇರುತ್ತೆ. ಇಷ್ಟರಲ್ಲೇ ಶೋಭಕ್ ಅವ್ರು ಕೂಡ ಬಂದರು. ಆ್ಯಂಡ್ ಈ ಫ್ಲವರ್ ನೋಡಿ, ಸೈಡಲ್ಲಿ ಈ ಥರದ ಇಟ್ಟು ಅದಕ್ಕೆ ಫುಲ್ ಲೈಟ್ಸ್ ಹಾಕ್ತಾರೆ. ಕಂಪ್ಲೀಟ್ ಡೆಕೋರ್ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಇಡೀ ಮನೆ ಮೆಸ್ ಆಗಿದೆ ಆಯ್ತಾ. ಬಟ್ ಈ ತರ ಹಾಗೆ ಆಗುತ್ತೆ ಡೆಕೋರೇಷನ್ ಮಾಡ್ಬೇಕಾದ್ರೆ. ಇನ್ನ ನಮ್ಮ ಅಣ್ಣ ಸ್ಕೂಲಲ್ಲಿ ಕಾಂಪಿಟೇಷನ್ ಇರ್ತಿತ್ತಲ್ಲ, ಹೂವ ಎಲ್ಲ ಹಾಕೋದು, ಫ್ಲವರ್ ಏನೋ ಅಂತಿದ್ರು ಅದಕ್ಕೆ. ಆ ಕಾಂಪಿಟೇಷನ್ಗೆಲ್ಲ ಇದನ್ನೆಲ್ಲ ತಗೊಂಡ್ ಹೋಗೋದು, ಹೂವ ಎಲ್ಲ ತಗೊಂಡ್ ಹೋಗೋದು, ಅದೆಲ್ಲ ನೆನಪಾಗ್ತಾ ಇದೆ. ಇದು ಏನಕ್ಕೆ ಫುಲ್ ಹಾಕ್ಲಿಕ್ಕ?
ಹಾಂ,
ಗ್ರೀನರಿ ಗ್ರೀನರಿ ಬೇಕಂತೆ. ಫುಲ್ ಉದ್ದಕ್ಕಿದೆ ಇದು. ಸಿ, ಇದೆಲ್ಲಿಂದ ತಂದ್ರಿ?
ಮಾರ್ಕೆಟಿಂದ,
ಮಾರ್ಕೆಟ್ ಮಾರ್ಕೆಟ್ ಇಂದ,
K R market.
K R market. ಹಾ, ಅಲ್ಲೆಲ್ಲ ಸಿಗುತ್ತೆ ಬಿಡಿ. ಕೆ ಆರ್ ಮಾರ್ಕೆಟ್ ಇಂದ ತಂದ್ರಿ. ನಿಜ ಹೂವ ಏನಕ್ಕೆ ತಂದ್ರಿ? ನಿಜ ಹೂವ.
ಅದು ತುಂಬಕ್ಕೆ ಚೆನ್ನಾಗಿ ಕಾಣಿಸುತ್ತೆ.
ಶೋಭಕ್ಕ, ಅದ್ ಬಿಡಿ, ನೀವು ಬೇರೆ ಕಟ್ ಮಾಡಿ, ನಾನು ಬಂದೆ ಅದಕ್ಕೆ.
ಅಮ್ಮನಿಗೆ ಇದ್ರ ನಡುವೆ ಕಾಲ್ ಮಾಡಿ ಫಿಶ್ ಮಸಾಲೆ ರೆಸಿಪಿನ ಕೇಳಿ, ಅವರು ನನ್ನ ಯೂಟ್ಯೂಬ್ ಚಾನಲಿಂದ ನಾನು ಮಾಡಿರೋಂಥ ವೀಡಿಯೋನ ನನಗೆ ಕಳಿಸಿ, ಅದನ್ನು ನಾನು ಶೋಭಕ್ಕ ನೋಡಿ ಇನ್ನೇನು ಸ್ಟಾರ್ಟ್ ಮಾಡಬೇಕು ಅಡುಗೆನ.
ಆ ಕಡೆಯಿಂದ ಡೆಕೋರೇಷನ್ ಆಗ್ತಾ ಇದೆ, ಈ ಕಡೆಯಿಂದ ಇವಾಗ ಅಡುಗೆ ಶುರು. ಈ ಚಿಕನ್ ಪೀಸ್ ನ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ದಾರೆ. ಇನ್ನೇನ್ ಪುಟ್ ಪುಟ್ಟದಾಗಿ ನಂಗೆ ಕಟ್ ಮಾಡ್ಬೇಕು. ಆ ಅಕ್ಕ ಬೇರೆ ಬೈತಾರೆ ನನಗೆ, ನಾನು ಏನ್ ಮಾಡ್ಲಿ? ಅದಕ್ಕೆ ಇವಾಗ ಚಿಕನ್ ನ ಕಟ್ ಮಾಡ. ಮೂರುವರೆ ಕೆಜಿ ಇದೆ. ಮೂರ್ ಕೆಜಿ ಅಂತ ಅನ್ಕೊಂಡೆ, ಅಮ್ಮ ಹೇಳಿದ್ರು ಇಲ್ಲ ಮೂರುವರೆ ಬೇಕು ಅಂತ. ಓಕೆ, ಮಾಡೋಣ ಮೂರುವರೆ.
ನಾನು ಬಿರಿಯಾನಿ ಪೀಸ್ ಅಂದಿದ್ನ ತುಂಬ ದೊಡ್ಡ ದೊಡ್ಡ ಪೀಸೇ ಮಾಡಿದ್ದಾರೆ.
ಏನಕ್ಕ ಮಾಂಸನೇ ಇದೆ,
ಇನ್ನೇನಿರ್ಬೇಕು?
ಬೋನ್ ಇಲ್ಲ.
ನಿಮ್ಗೆ ಬೋನ್ ಇಷ್ಟನಕ್ಕ ಜಾಸ್ತಿ?
ಹ್ಮ್, ರುಚಿ ಬೋನು, ಮಾಂಸ ಇಷ್ಟು ಮಾಂಸ ಬೇಡ. ಬಟ್ ಅದೇ ಬೋನ್ ಕೊಟ್ರೆ ಲಾಸ್ ಅಲ್ವಾ?
ಹ್ಮ್. ತಾತ ಎಷ್ಟು ಜನ ತುಂಬಿದ್ದಾರೆ ಮನೇಲಿ, ನೀನು ಹೋಗ್ತಾ ಇದೀಯ ಅಂದ್ರು.
ಹೌದಾ?
ನಾನು ಅಡುಗೆ ಮಾಡಕ್ ಹೋಗ್ತಾ ಇದ್ದೀನಿ ಅಂದೆ.
ಏನಂದ್ರೆ
ಹೋಗು ಹೋಗು, ಚಿಕನ್ ಎಲ್ಲ ಮಟನ್ ಎಲ್ಲ ತಂದಿದ್ದೀವಿ, ನಾನು ಅದಕ್ಕೆ ಈ ಕಡೆ ಬಂದ್ಬಿಟ್ಟೆ ಅಂದೆ.
ಹೌದಾ? ಅವ್ರಿಗೆ ನಿಜವಾಗ್ಲೂ ನಮ್ಮ ತಾತಂಗೆ ಏನಾಗ್ತಾ ಇದೆ ಅಂತ ಗೊತ್ತಿಲ್ಲ ಅಕ್ಕ.
ಹ್ಮ್
ನಾನು ಅವ್ರಿಗೆ ಹೇಳ್ತಾನೆ ಇದ್ದೀನಿ, ಇಪ್ಪತ್ತು ಜನ ಬರ್ತಾರೆ ಹೋಗ್ ಹೋಗ್, ಏನ್ ಇಪ್ಪತ್ತು ಜನ ಬರ್ತಾರೆ, ಯಾಕೆ ಬರ್ತಾರೆ ಅಂತಾನೆ ಇದ್ದಾರೆ ಅವರು.
ಹ್ಮ್.
ಒಂದು ಎರಡು ಮೂರು, ಮೂರು ಜನ ಇದ್ದಾರಾ? ಎಷ್ಟು ಜನ ಇದ್ದಾರೆ ಡೆಕೋರೇಷನ್ಗೆ?
ಏನೇ ಮೂರು ಜನ.
ಮೂರ್ ಜನ ಇದ್ದಾರೆ. ನಲ್ವತ್ತೈದು ನಿಮಿಷದಲ್ಲಿ ಮುಗ್ದು ಹೋಗುತ್ತೆ ಅಂತ ಅಂದಿದ್ದಾರೆ. ಫೆಸ್ಟಿಟೋ ಇವೆಂಟ್ಸ್ ಇಂದ ಕಾಟನ್ ಪೇಟೆಯಿಂದ ಬಂದಿದ್ದಾರೆ ಆಯ್ತಾ. ನನಗೆ ಗೊತ್ತು ಅಲ್ಲಿಂದ ಬರೋದು ಎಷ್ಟು ಕಷ್ಟ ಅಂತ. But thank you so much sir.
You welcome.
ಎಲ್ಲ ಒಳ್ಳೇದಾಗ್ಲಿ. ಅಂಡ್ ಡೆಕೋರ್ ಸದ್ಯಕ್ಕಂತೂ ಚೆನ್ನಾಗಿ ಬರ್ತಾ ಇದೆ. It's coming together beautifully. And ನೀವು ನನ್ನ ವಿಡಿಯೋನ ಮಿಸ್ ಮಾಡದೆ ನೋಡಬೇಕು, ನಿಮಗೆ ಗೊತ್ತಾಗುತ್ತೆ ಹೆಂಗ್ ಬಂದಿದೆ ಅಂತ ಓವರ್ ಆಲ್. ಓಕೆನಾ? ನಮ್ಮ ಮನೆಯವ್ರಿಗೆಲ್ಲ ಇಷ್ಟ ಆಗುತ್ತೆ ತಾನೆ?
ಓಕೆ, ಶೂರ್. ಆಗುತ್ತೆ ಮೇಡಮ್, hundred percent.
ಆಗುತ್ತಾ? ನಮ್ಮ ಮನೆಯವ್ರಿಗೆ ಇಷ್ಟ ಆಗುತ್ತೆ, ನನಗೆ ಇಷ್ಟ ಆಗುತ್ತೆ ಅಂದಮೇಲೆ ನಿಮ್ಮೆಲ್ಲರಿಗೂ ಡೆಫಿನೆಟ್ ಆಗಿ ಇಷ್ಟ ಆಗುತ್ತೆ ಅಲ್ವಾ? ಅಂಡ್ ನಿಮಗೂ ಈ ಥರದ ಡೆಕೋರ್ ಎಲ್ಲ ಬೇಕು ಅಂದ್ರೆ ಇವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು ಆಯ್ತಾ? ಬಟ್ ಫಸ್ಟ್ ನೋಡೋಣ ಎಂಟೈರ್ ಸೆಟಪ್, ಫ್ಯಾಮಿಲಿ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಆ ಕಡೆ ಒಬ್ರು ಕೆಲಸ ಮಾಡ್ತಾರೆ, ಈ ಕಡೆ ಒಬ್ರು ಕೂತ್ ಮಾಡ್ತಾ ಇದ್ದಾರೆ, ನಿಂತ್ಕೊಂಡು ಒಬ್ರು ಮಾಡ್ತಾ ಇದ್ದಾರೆ. Feels nice. Thank you so much.
Thank you so much.
ಅನ್ಸೋದಕ್ಕ?
ಇಲ್ಲ ಮ್ಯಾಮ್, ಟೇಬಲ್ ಮೇಲೆ, ಕೇಕ್ ಟೇಬಲ್ ಮೇಲೆ.
ಓ, ಆ ಟೇಬಲ್ ತಂದಿದ್ದೀರಾ?
ಹಾಂ, ಇದೆ ಮ್ಯಾಮ್, ಕೇಕ್ ಟೇಬಲ್ಸ್.
ನಿಮಗೊಂದು ವಿಷಯ ಗೊತ್ತಾ, ನನಗೇನಕ್ಕೆ ಇದ್ರಲ್ಲಿ ತುಂಬ ಇಂಟ್ರೆಸ್ಟ್ ಆರ್ಗನೈಸಿಂಗ್, ಈ ಥರ ಪ್ಲ್ಯಾನಿಂಗ್ ಮಾಡೋದ್ರಲ್ಲಿ. ನಾನು ಕಾಲೇಜ್ ಡೇಸಲ್ಲಿ ಇರಬೇಕಾದ್ರೆ ಇವೆಂಟ್ ಹೋಸ್ಟಿಂಗ್ ಮಾಡ್ತಾ ಇದ್ದೆ, ಹಾಗೆಯೇ ಇವೆಂಟ್ ಪ್ಲ್ಯಾನಿಂಗ್ ಕೂಡ ಮಾಡ್ತಾ ಇದ್ದೆ. ಸೊ ಈ ಥರದ ಡೆಕೋರ್ ಅದರಲ್ಲೆಲ್ಲ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್. ಇನ್ಫ್ಯಾಕ್ಟ್ ತುಂಬ ಕ್ರಿಯೇಟಿವ್ ಫೀಲ್ಡ್, ಅಷ್ಟೇ ರಿಸ್ಕ್ ಇರುತ್ತೆ, ಬಟ್ ಚೆನ್ನಾಗಿ ಐಡಿಯಾಸ್ ಇದ್ದರೆ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ನಿಮ್ಮಲ್ಲಿ ಎಷ್ಟು ಜನ ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದೀರಾ ಅಂತ ನನಗೆ ತಿಳಿಸಿ ಆಯಿತಾ. ಈ ಟೀಮ್ ಅವರಂತೂ ತುಂಬ ಪ್ರೊಫೆಷ್ನಲ್ ಆಗಿ ಚೆನ್ನಾಗಿ ವರ್ಕ್ನ ಮಾಡಿಕೊಟ್ರು.
ಏನು ಬೇಬಿ, ಫುಲ್ ಸೂಪರ್ ಆಗಿಲ್ಲ, ಏನೇನೋ ಮಾಡಿಸ್ತಾ ಇದೆಯಾ?
ಎಸ್.
ಸೂಪರ್, ಎಕ್ಸ್ಟ್ರಾಡಿನರಿ, ಸಖತ್ತಾಗಿದೆ,
ಮನೆಯವ್ರಿಗೆ ಹೇಗೆ ಅನ್ನಿಸ್ಬೋದು ನೋಡಿ.
ಫ್ಯಾಂಟಾಸ್ಟಿಕ್.
ಹೌದಾ? ನಿಮಗೆ ಯೋಚನೆ ಐತೆ ಈ ಥರ ಇರುತ್ತೆ ಅಂತ?
ಅಂದ್ಕೊಂಡಿರಲಿಲ್ಲ ಇಷ್ಟೊಂದು ಗ್ರ್ಯಾಂಡಾಗಿ ಮಾಡ್ತಾರೆ.
ನೋಡಿ, ನನ್ನ ಬರ್ತ್ಡೇ ನಾನೇ ಪ್ಲಾನ್ ಮಾಡ್ಬೇಕು, ನಾನೇ ಎಲ್ಲ ಮಾಡಬೇಕು.
ನೀನೇ ಅಲ್ಲ ಆರ್ಗನೈಸರು, ನೀನೇ ಮಾಡಿಲ್ಲ ಅಂದರೆ
ನನಗೆ ಸರ್ಪ್ರೈಸ್ ಅನ್ನೋದೇ ಇಲ್ವಾ?
ಸರ್ಪ್ರೈಸ್ ಅದು ಏನಾಗುತ್ತೆ ಔಟ್ಕಮ್ ಅದೇ ಸರ್ಪ್ರೈಸ್.
ಹಂಗೆ ನೋಡಿ, ತುಂಬ ಖುಷಿ ಆಗ್ತಾ ಇದೆ ನನಗೆ. ನರ್ವಸ್ನೆಸ್ ಇದೆ, ಅಪ್ಪ ಅಮ್ಮ ಇಲ್ಲ ಅಂತ ಒಂದು ಬೇಜಾರು
ನೀ ಅವರೇ ಬರಲಿಲ್ಲ ಅಂದ್ರೆ ನಾವೇನು ಮಾಡೋದು?
ಅಲ್ವಾ? It's okay, ಅಪ್ಪ ಅಮ್ಮನ ಕೆಲಸ ಇದೆ, ಅದಕ್ಕೆ ಬರೋದಕ್ಕಾಗಿಲ್ಲ. ಬಟ್ ಅವ್ರು ನಮಗೋಸ್ಕರ ಗಿಫ್ಟ್ ಕಳಿಸಿದ್ದಾರೆ, ಅದನ್ನು ನೋಡೋಣ. Okay,
chicken biryani, chicken fry ಕತೆ ಏನು, ಕಸ್ಟರ್ಡ್ ಕತೆ ಏನು, ಬನ್ನಿ ನೋಡೋಣ. ಅಡುಗೆ ಮನೆಗೆ ಹೋಗೋಣ.
ಈ ಕಡೆಯಿಂದ ಚಿಕನ್ ಬಿರಿಯಾನಿ ಆಗ್ತಾ ಇದೆ ಆ್ಯಂಡ್ ಇಲ್ಲಿ ಚಿಕನ್ ಫ್ರೈ. ಅಕ್ಕ, ಪಾತ್ರೆ ಚಿಕ್ಕದಾಯ್ತಾ ಇದಕ್ಕೆ? ಸಾಕಾಗತ್ತಕ್ಕ? ಅಕ್ಕಿನ ನೆನ್ಸಿಟ್ಟಿದ್ದಾರೆ ಬಿರಿಯಾನಿಗೆ.
ಡಿನ್ನರ್ಗಿದ್ದಿದ್ದು ಸಿಂಪಲ್ ಮೆನು, ಒಂದು ಚಿಕನ್ ಬಿರಿಯಾನಿ, ಆಮೇಲೆ ಚಿಕನ್ ಡ್ರೈ, ಹಾಗೆಯೇ ಪಾಂಫ್ರೆಟ್ ಫ್ರೈ, ಜೊತೆಗೆ ಫ್ರೂಟ್ಸ್ ಕಸ್ಟರ್ಡ್, ಇನ್ನು ಕೇಕ್ ಅಂತೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ಈ ಸಿಂಪಲ್ ಮೆನು ಒಂದು ಕಡೆಯಿಂದ ಪ್ರಿಪೇರ್ ಆಗ್ತಾ ಇದ್ರೆ, ಇಲ್ಲಿ ಗೆಸ್ಟಿಗಂತ ಬೆಡ್ಶೀಟ್ಸ್ನೆಲ್ಲ ಚೇಂಜ್ ಮಾಡಬೇಕು. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಬರ್ತಾರೆ ಎಲ್ಲರೂ.
ಬ್ಯಾಗ್ನ ನಾನು ಹೇಳ್ತೀನಿ ನಿಮ್ಗೆ ಎಲ್ಲಿ ಎತ್ತಿಡೋಣ ಅಂತ. Hi, please come in. How's the setup?
ಯಾರು ಅಂತ ನೋಡಿದ್ರೆ ಹೋಮ್ ಬೇಕರ್. ಇವ್ರು ನನಗೆ ಮೂವತ್ತು ಕಪ್ ಕೇಕ್ಸ್ನ ತಂದಿದ್ರು ಗೊತ್ತಾ, the bake hive Bengaluru ಅಂತ. ಅವ್ರಿಗೆ ಫುಲ್ ಭಯ, ಚೆನ್ನಾಗಿ ಮಾಡಿದಾರೋ ಇಲ್ವೋ, ಡಿಸೈನ್ ಹೇಗೆ ಬಂದಿದೆ ಅಂತ. ನಾನಂತೂ ನಿಜವಾಗ್ಲೂ ಚೆನ್ನಾಗಿ ಬಂದಿದೆ ಅಂತ ಭಯನೇ ಪಡಬೇಡಿ, ಅಷ್ಟು ನೀಟಾಗಿ ಫಿನಿಶಿಂಗ್ ಇದೆ. ಇನ್ನು ಕ್ಲೋಸಪ್ ಶಾರ್ಟ್ಸಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಆಯಿತಾ. ಇಲ್ಲಿ ಚಿಕನ್ ಫ್ರೈ ಅಕ್ಕ ಅಂತೂ ತುಂಬ ಚೆನ್ನಾಗಿ ಮಾಡೋದು ಈ ಚಿಕನ್ ಫ್ರೈ, ಆ್ಯಂಡ್ ಎಲ್ಲರಿಗೂ ಇಷ್ಟ. ಆ್ಯಂಡ್ ಬಿರಿಯಾನಿ ಬೇರೆ ಇಲ್ಲಿ ಆಗ್ತಾ ಇದೆ. ಇಷ್ಟರಲ್ಲಿ ಎಲ್ಲರೂ ಮನೆಗೆ ಬಂದರು.
ಪಾಪ ಹೆದರಿಕೆ ಆಯ್ತಾ? ಸೋ ಸಾರಿ.
ಹೌದಾ?
ಹೆಂಗಿದೆ?
ಸೂಪರ್,
ಚೆನ್ನಾಗಿದೆ. ಆಂಟಿ ಹೆಂಗಿದೆ?
ಸಾಕತ್ತಾಗೈತೆ.
ಅದಕ್ಕೆ ನಾನು ಹಾಕ್ದೆ, ನೀವು ಬಂದಿದ್ದೆ ಗೊತ್ತಾಗಿಲ್ಲ. ಹಾಯ್ ಅತ್ತೆ, ಚೆನ್ನಾಗಿದ್ದೀರಾ?
ಸೂಪರ್ ಆಯ್ತು.
ಎಷ್ಟ್ ಜನ ನಿಮ್ಮನ್ನ ಕೇಳೋದು ಅತ್ತೆ ಎಲ್ಲ ಅತ್ತೆ ಎಲ್ಲ ಅಂತ. ಅತ್ತೆ ಫೈನಲಿ ಬಂದ್ರು. ಏನ್ ಫುಲ್ ಫುಲ್ ರೆಡಿ ಆಗ್ಬಿಟ್ಟಿದ್ದೀರಾ? ಜಿಗ್ಗ
ಬರ್ತ್ಡೇಗೆ ರೆಡಿ ಆದ್ವಲ್ಲ.
ಬರ್ತ್ಡೇಗಾ? ಅತ್ತೆ ಹೆಂಗಿದೆ?
ಹಾಂ, ಏನು? ಓ ಸೂಪರ್ ಆಗಿ
ಸೂಪರ್ ಆಗಿದ್ಯಾ?
ಎಲ್ಲರಿಗೂ ಇರುವಂಥ ಪ್ರಶ್ನೆ, ಯಾರು ಏನು ಫ್ಯಾಮಿಲಿ ಮೆಂಬರ್ಸ್ನ ಇಂಟ್ರೊಡ್ಯೂಸ್ ಮಾಡಿ ಅಂತ. ಮುಂಚೆ ಮಾಡಿದ್ದೀನಿ, ಬಟ್ ಇವಾಗ ತುಂಬ ಹೊಸೊಬ್ಬರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ನ ನೋಡ್ತಾ ಇರೋದ್ರಿಂದ ನಿಮಗೂ ಮತ್ತೊಂದ್ಸತಿ ಮಾಡ್ತೀನಿ. ಬಟ್ ಈ ವಿಡಿಯೋದಲ್ಲಿ ಅಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ. ಯಾಕೆ ಅಂದರೆ ಇನ್ನೂ ತುಂಬ ಜನ ಎಲ್ಲ ಬರ್ತಾರೆ ಮನೆಗೆ ಅಲ್ವಾ, ಸೊ ಎಲ್ಲರೂ ಒಟ್ಟಿಗಿದ್ದಾಗ ಮಾಡಿದ್ರೆ ನಿಮಗೂ ಕನ್ಫ್ಯೂಷನ್ಸ್ ಇರಲ್ಲ ಅಂತ, ಸುಲಭ ಆಗಲಿ ನಿಮಗೂ ನನಗೂ ಹೇಳೋದಕ್ಕೆ ಸುಲಭ ಆಗಲಿ ಅಂತ ಮಿಸ್ ಮಾಡದೆ ನೆಕ್ಸ್ಟ್ ವಿಡಿಯೋನ ನೋಡಿ. ಬಟ್ ಇವಾಗ ಕಂಟಿನ್ಯೂ ಮಾಡೋಣ ಈ ವಿಡಿಯೋನ.
ಆಂಟಿ, ಅಂಕಲ್, ಅತ್ತೆ, ಮಾಮ, ಮಾಮಿ, ತಾತ, ನಾನು, ದೀಪು ಎಲ್ಲ ಇದ್ದೀವಿ. ನನ್ನ ಫ್ಯಾಮಿಲಿಯವ್ರು ಎಲ್ಲಿ? ಅವ್ರಿಗಿನ್ನ ಆರು ಗಂಟೆ ಆಗಿಲ್ಲ ಅನ್ಸುತ್ತೆ, ಆರೂವರೆನೂ ಆಗಿಲ್ಲ ಅನ್ಸುತ್ತೆ. ವೇಟ್ ಮಾಡ್ತಾ ಇದ್ದೀನಿ. ಅಷ್ಟರಲ್ಲಿ ನಾನು ಕ್ವಿಕ್ಕಾಗಿ ರೆಡಿ ಆಗ್ತೀನಿ. ಇವತ್ತೊಂದು ಬ್ಯೂಟಿಫುಲ್ ಸೀರೆ ಹಾಕ್ತಾ ಇದ್ದೀನಿ ಗೊತ್ತಾ, ಆ್ಯಂಡ್ ತುಂಬ ಲವ್ಲಿ ಕಲರ್ ಇದೆ ಆ ಸಾರಿದು. ಅದಕ್ಕೆ ವೈಟ್ ಬ್ಲೌಸ್ ಹಾಕ್ತಾ ಇದ್ದೀನಿ. ಸೀರೆ ಅಂದರೆ ಇಷ್ಟ, ಸೊ ಈ ಸ್ಪೆಷಲ್ ಬರ್ತ್ಡೇಗೆ ಈ ವರ್ಷದ್ದು ಸಾರಿ ಹಾಕಬೇಕು ಅಂತ ನನ್ನ ಆಸೆ. ನನ್ನ ಮನೆಯವರೆಲ್ಲ ಇನ್ನೂ ಬರಬೇಕು, ಆಲ್ಮೋಸ್ಟ್ ಸೆವೆನ್ ಓ ಕ್ಲಾಕ್ ಆಗುತ್ತೆ ಅಂತೆ. ಸೊ ಇಲ್ಲಿನ ಅಡುಗೆ ಆಗ್ತಾ ಇದೆ. ಮೀನು ಇನ್ನೂ ಸ್ಟಾರ್ಟ್ ಮಾಡಿಲ್ಲ ನಾವು. ಮೀನು ಹೆಂಗಿದ್ರು ಇವಾಗ ಮಾಡಿದ್ರೆ ಬೇಗ ಆಗುತ್ತೆ. ಮಸಾಲೆ ರೆಡಿ ಆಯ್ತಾ? ಹಾ, ಮಸಾಲೆ ರೆಡಿ ಇದೆ. ಇನ್ನು ಎಣ್ಣೆಗೆ ಈರುಳ್ಳಿ ಹಾಕಬೇಕು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಥವಾ ಶುಂಠಿ ಬೆಳ್ಳುಳ್ಳಿ ಚಾಪ್ ಮಾಡಿ ಹಾಕೋದು, ಕರಿಬೇವು ಹಾಕೋದು, ಆಮೇಲೆ ಮಸಾಲೆ ಹಾಕೋದು. ಅದು ಚೆನ್ನಾಗಿ ಫ್ರೈ ಆದಮೇಲೆ ಮೀನು ಹಾಕಬೇಕು, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬೇಕು ಮೇಲೆಗೆ. ಸಿ ಹೆಂಗೆ ನಮಗೆ ಗೊತ್ತು ಮಾಡೋದಕ್ಕೆ. ಇದು ವೈಟ್ ಪಾಂಫ್ರೆಟ್ ಇವತ್ತು. ತರಕಾರಿ ಅವ್ರಿಗೆ ವೆಜ್ ಬಿರಿಯಾನಿ ಇಲ್ಲಿದೆ. ಊರಲ್ಲಿ ಒಬ್ರು ಹುಟ್ಟದಬ್ಬ ಇತ್ತು, ಒಂದು ಪಾಪುದು, ಪುಟಾಣಿ ಪಾಪುದು, ಮೊನ್ನೆ ವಿಡಿಯೋದಲ್ಲಿ ನೋಡಿರ್ಬೋದು. ಸೊ ಅದಕ್ಕೆ ಹೋಗಿ ಬಂದ್ರೆ ಎಲ್ಲರಿಗೂ ಜರ್ನಿ ಮಾಡಿ ಸುಸ್ತಾಗಿದೆ. ಇವತ್ತೇ ಹೋಗಿ ಇವತ್ತು ಬಂದು. ಆಮೇಲೆ ನಾಳೆ ಪಿತೃಪಕ್ಷ ಇದೆಯಲ್ಲ, ಅದಕ್ಕೊಂದು ಇಷ್ಟು ಸಾಮಾನು ತಗೊಬಂದಿದ್ದಾರೆ. ಸೊ ಎಲ್ಲರ ಮುಖ ಸುಸ್ತು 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 ಅಲ್ವಾ? ಬನ್ನಿ ಮ್ಯಾಮ್, ಮಗಳು ಬರ್ತ್ಡೇಗೆ ಹಿಂಗ ಸುಸ್ತಾಗಿ ಬರೋದು?
ಸುಸ್ತಾಗಿ ಹೋಗಿದೆ ಬೆಳಿಗ್ಗೆ. ಹಾಸ್ ನೀವೇ ಹೇಳಿ ಫ್ರೆಂಡ್ಸ್, ನೀವೇ ಹೇಳಿ, ಇಲ್ಲಿಂದ ಬೆಂಗಳೂರಿಂದ ಹಾಸನ್ ಬೋದು, ಹಾಸನಿಂದ ಫಂಕ್ಷನ್ ಮುಗಿಸ್ಕೊಂಡು ಮತ್ತೆ ಬೆಂಗಳೂರಿಗೆ ಬರೋದು ಸುಲಭದ ಕೆಲಸನಾ? ಮುಖ ಚೆನ್ನಾಗಿರುತ್ತಾ?
ಬರ್ಬಾರ್ದಿತ್ತು, ಪರವಾಗಿಲ್ಲ, ನಾವೇ ಮಾಡ್ತಿದ್ವಿ. ಯಾಕೆ ಬಂದ್ರಿ ನೀವೆಲ್ಲ?
ಇಲ್ಲ ಇಲ್ಲ, ಈ ಮುದ್ದು ಮಗನ ಬರ್ತಡೇ ವಿಶ್ ಮಾಡು.
ಒಬ್ಬೊಬ್ಬೊಬ್ಬೊಬ್ಬ ಒಬ್ಬೊಬ್ಬೊಬ್ಬ ಹೋಗ್ಲಿ ಬಿಡಿ, ಎಲ್ಲ ಚೆನ್ನಾಗ್ ಆಗ್ತಾ ಇದೆಯಾ? ಚೆನ್ನಾಗ್ ಆಗ್ತಾ ಇದೆ.
ಸೂಪ್ ಸೂಪರಾಗಿ ಮಾಡಿದಲ್ಲಿ ಡೆಕೋರೇಷನ್.
ಸೂಪರ್. ಅತ್ತೆ ಆ ರೂಮಲ್ಲಿ ಇದ್ದಾರೆ, ಆಂಟಿ ಅಂಕಲ್ ಈ ರೂಮಲ್ಲಿ ಇದ್ದಾರೆ. ಎಲ್ಲರಿಗೂ ಮಲ್ಗಕ್ಕೆ ಹೇಳ್ತೀನಿ ಸ್ವಲ್ಪ ಹೊತ್ತು ಹಂಗೆ.
ನಮಗೆ ಇವತ್ತು ಆರಾಮು ಅಂದ್ರೆ ಕೂತು ಕೂತು ಬೇಜಾರಾಗಿದೆ ಅಷ್ಟೇ.
ಕೂತು ಕೂತು ಬೇಜಾರಾಯ್ತಾ? ವರ್ಷದಲ್ಲಿ ಒಂದ್ಸತಿ ಬರೋದೇ ಅಪರೂಪ ಆಂಟಿ ಅಂಕಲ್ ಮನೆಗೆ. ಪುಣ್ಯ ಏನೋ ಇವತ್ತು ಒಳ್ಳೆ ದಿನ ಅನ್ಸುತ್ತೆ ಅಲ್ಲ. ಸೂರ್ಯ ಯಾವ ಕಡೆಯಿಂದ ಬಂತು ಇವತ್ತು? ಮನೆ ಕಡೆ ಬಂದಿದ್ದೀರಾ
ಬರ್ಲೇಬೇಕಲ್ಲ
ಅಲ್ವಾ? ಊರಿಂದ ಬರ್ಬೇಕಾದ್ರೆ ಹಾಲ್ ತಗೊಬಂದ್ರು, ಆಮೇಲೆ ಏನ್ ತಗೊಬಂದ್ರಿ, ಎಲೆ, ಬಾಳೆ ಎಲೆ ತಗೊಬಂದ್ರು, ತಿಂಡಿ ಮಾಡಿ ತಗೊಬಂದ್ರು, ನಾಳೆ ತೋರಿಸ್ತೀನಿ ಅದನ್ನ.
ಬಾಳೆ ಎಲೆ.
ಆಮೇಲೆ ತೆಂಗಿನಕಾಯಿ ತಗೊಬಂದ್ರು, ಅಕ್ಕಿ ತಂದಿದ್ದಾರೆ, ಆ, ಇನ್ನೇನು ಹೂವ ತಗೊಬಂದಿದ್ದಾರೆ, ಎಲ್ಲ ತಗೊಬನ್ನಿ. ಇನ್ನ ಕೆಲವೊಂದು ಐಟಮ್ಸ್ ಇದೆ, ಅದ್ ನೆನಪು ಬರ್ತಾ ಇಲ್ಲ, ನಾಳೆ ವಿಡಿಯೋದಲ್ಲಿ ನೀವು ನೋಡ್ತೀರಾ. ಅಷ್ಟು ತಂದಿದ್ದಾರೆ ಊರಿಂದ ಗೊತ್ತಾ? ಆ, ಆ?
ಸುಸ್ತಾಗೋರು ಹೊತ್ಕೊಂಬಂದು ಹೊತ್ಕೊಂಬಂದು ಸುಸ್ತಾಗೋಗ್ಬಿಟ್ಟು.
ಹಾ, ಅದು ರಾಯರ್ಕೊಪ್ಲಿಂದ ಹಾಸನ್, ಹಾಸನಿಂದ ನಮ್ ಬೆಂಗಳೂರು. ಬೆಂಗಳೂರು ಅಂದ್ರೆ ಇದು ಬೆಂಗಳೂರ ಇಲ್ಲ, ಇಂದಿರಾನಗರ. ಇಲ್ಲಿ ತನಕ ಬರ್ಬೇಕು. ಸುಸ್ತಾಗಿದ್ಯಾ? ಮಲಗ್ತೀರಾ? ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀರಾ? ಇಲ್ವಾ? ಸುಮ್ಮನೆ ಕೂತ್ಕೋತೀರಾ? All set and ready. Outfit ತೋರಿಸ್ತೀನಿ ಆಯ್ತಾ? One of my good designer friend Radhika designer studio ಇಂದ ಅವ್ರು ಸ್ಟಿಚ್ ಮಾಡಿರೋದು. ಇನ್ಫ್ಯಾಕ್ಟ್ ಅವ್ರ ಕಡೆಯಿಂದ ಇದು ನನಗೆ ಬರ್ತ್ಡೇ ಗಿಫ್ಟ್ ಗೊತ್ತಾ? ಅವರೇ ಪ್ರೀತಿಯಿಂದ ಹುಟ್ಟುಹಬ್ಬಕ್ಕಂತ ಕೊಟ್ಟಿರುವಂತ ಸೀರೆ ಇದು. ಸೊ ನಾನು ಇವತ್ತು ಇದನ್ನೇ ಹಾಕೋತಾ ಇದ್ದೀನಿ. ನನಗೆ ಸೀರೆ ಅಂದ್ರೆ ಇಷ್ಟ ಅಲ್ವಾ, ಸೊ ಲಾಸ್ಟ್ ಟೈಮೇ ಹೋದಾಗ ಕೊಟ್ಟಿದ್ರು, ಅದನ್ನ ಬರ್ತ್ಡೇಗಂತ ಸ್ಟಿಚ್ ಮಾಡಿದ್ದಾರೆ. ಪ್ರಿಟಿ ಸಿ. ಎಲ್ಲರೂ ಬಂದ್ರು, ಅಪ್ಪಾಜಿ ಇವಾಗ ಬಂದ್ರು, ಯಾಕಂದ್ರೆ ಅವ್ರು ಬಸ್ಸಿಗೆ ಬಂದ್ರಲ್ಲ, ಸುಸ್ತಾಗಿದ್ದಾರೆ. ಸರಿ ಹೋಗ್ಲಿ ಬಿಡಿ. ಹೇಗಿದೆ ಹೇಳಿ?
Super, excellent.
ಹೌದಾ, ಚಂದ ಅಲ್ಲ? ಬೇಗ ಬೇಗ ರೆಡಿ ಆಗಿ ಫ್ರೆಶ್ ಆಗಿ ಬನ್ನಿ ಆಯ್ತಾ? ಆಂಬ್ರೆ ಶೇಡ್ ಸಾರಿ ಅಂದ್ರೆ ಲೈಟ್ ಇಂದ ಡಾರ್ಕ್ ಶೇಡ್ಗೆ ಸಿಂಪಲ್ ಪೋನಿ ಹಾಕಿದ್ದೀನಿ. ಈ ಸಾರಿನಲ್ಲಿ ಸ್ಟೋನ್ ವರ್ಕ್ ಅಂಡ್ ಪರ್ಲ್ಸ್ ಇದೆ ಅಂಡ್ ಜೊತೆಗೆ ಹೂವ ಇದೆ. This is my favourite part, ಈ ಹೂವ ಚೆನ್ನಾಗಿದೆ. ಸೊ ನಾನು ಅನ್ಕೊಂಡೆ ಸರ ಏನು ಬೇಡ, because ತಾಳಿ ಹಾಕೊಂಡಿದ್ದೀನಿ ಆ್ಯಂಡ್ ಈ ಬ್ಲೌಸ್ ಹೈನೆಕ್ ಇದೆ. ಸೊ ಪರ್ಲ್ ಇಯರಿಂಗ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೆವಿ ಪರ್ಲ್ ಇಯರಿಂಗ್ಸ್, ಅದ್ರ ಜೊತೆಗೆ ಈ ಪರ್ಲ್ ಬ್ರೇಸ್ಲೆಟ್, ಅಷ್ಟೇ, ಸಿಂಪಲ್. ಓಕೆನಾ? ಎಲ್ಲ ಆರಾಮನ್ನ? ಚೆನ್ನಾಗಿದ್ದೀರಾ?
ಕೇಳ್ತಾ ಇರೋದು.
ಚೆನ್ನಾಗಿದ್ದಾರಾ?
Super. Belated happy birthday.
Thank you.
ಹಾಯ್ ಸುಮು, ಚೆನ್ನಾಗಿದ್ದೀರಾ?
Happy birthday.
Thank you, thank you aunty. ಚೆನ್ನಾಗಿದ್ದೀರಾ ಆಂಟಿ?
ಚೆನ್ನಾಗಿದೆ.
ಲಾಸ್ಟ್ ಐಟಮ್ ಇಲ್ಲಿ ಫ್ರೂಟ್ಸ್ ಕಸ್ಟರ್ಡ್ ಆದರೆ ಮುಗ್ದೋಯ್ತು, ಅಡುಗೆ ರೆಡಿ ಎಲ್ಲಾನು.
ಸೊ ನನಗೆ ಫ್ರೂಟ್ಸ್ ತುಂಬಾ ಇಷ್ಟ ಅಂತ ಫ್ರೂಟ್ಸ್ ಥೀಮಲ್ಲಿ ಕೇಕ್ ಬೇಕು ಅನ್ನೋ ಆಸೆ ಇತ್ತು. ಬಟರ್ಫ್ಲೈ ಥೀಮ್ ಆಯಿತು, ಫ್ಲೋರಲ್ ಅಂದರೆ ಫ್ಲವರ್ಸ್ ಥೀಮ್ ಆಗೋಗಿದೆ, ಪೇಸ್ಟಲ್ ಶೇಡ್ಸ್ ಎಲ್ಲ ಆಗೋಗಿದೆ. ಸೊ ಈ ಸತಿ ನೋಡೋಣ ಫ್ರೂಟ್ಸ್ ಥೀಮ್ ಹೇಗಿರುತ್ತೆ ಅಂತ. ನಾನು ಅವ್ರಿಗೆ ಹೇಳಿದ್ದೆ, ನಿಮ್ಗೆ ಏನು ಇಷ್ಟ ಅದು ಮಾಡಿ, ಒಟ್ಟಿನಲ್ಲಿ ನನ್ನ ಥೀಮ್ ಇದು ಅಂತ. ಅವ್ರ ಮನೆಯಿಂದ ನನ್ನ ಮನೆ ಒನ್ ಅವರ್ ದೂರ ಇದೆ. ಸೊ ಊಬರಲ್ಲಿ ಕಳಿಸಿದ್ದಾರೆ. But look at this, heart ಎಲ್ಲ ಹಾಕ್ಬಿಟ್ಟು ಎಷ್ಟು ಚೆನ್ನಾಗಿ ವ್ರ್ಯಾಪ್ ಮಾಡಿದಾರೆ ಗೊತ್ತಾ? ನನ್ನ ಲೈಫ್ನ ಫಸ್ಟ್ ಟೂ ಟೈರ್ ಕೇಕ್ ನನಗೋಸ್ಕರ ಮಾಡಿರುವಂಥದ್ದು. ಕೆಳಗಡೆ ಪರ್ಲ್ ಡೀಟೇಲಿಂಗ್ ನೋಡಿ, ತೆಗಿಲ್ಲ. ಎಷ್ಟು ಕೆ ಜಿ ಇರ್ಬೋದಪ್ಪ ಇದು? ಅಬ್ಬ, ಭಾರ ಇದೆ ಸಿಕ್ಕಾಪಟ್ಟೆ. I hope ಚೆನ್ನಾಗಿರುತ್ತೆ, ಭಗವಂತ ಕಾಪಾಡು. With love, made with love. So pretty two tier cake. Flowers ಇದೆ, ಫ್ರೂಟ್ಸ್ ಇದೆ, ಹ್ಯಾಪಿ ಬರ್ತ್ಡೇ ಅಂತ ಇದೆ, ಪರ್ಲ್ಸ್ ಇದೆ. ನನ್ನ ಔಟ್ಫಿಟ್ಟಿಗೆ ಮ್ಯಾಚಿಂಗ್ ಆಗುವಂತ ಕೇಕ್ ಈ ಸತಿ.
ಮುಂದಿನ ವಿಡಿಯೋದಲ್ಲಿ ಸೆಲೆಬ್ರೇಷನ್ ಹೇಗಾಯಿತು ನನ್ನ ಪ್ರೀತಿಯ ಕುಟುಂಬದ ಜೊತೆಗೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಇವತ್ತಿನ ಈ ವಿಡಿಯೋ ಇಷ್ಟವಾದಲ್ಲಿ ಮಿಸ್ ಮಾಡದೆ hit like, share and subscribe. ಪ್ರೀತಿ ಸದಾ ಹೀಗೆ ಇರಲಿ. ನಿಮ್ಮ ಕನ್ನಡತಿಯನ್ನು ಸದಾ ಪ್ರೋತ್ಸಾಹಿಸಿ. ಪ್ರೀತಿಯಿಂದ ವಿಶ್ ಮಾಡಿರುವಂಥ ಪ್ರತಿಯೊಬ್ಬರಿಗೂ thank you so much. ತುಂಬ ತುಂಬ ಖುಷಿಯಾಗಿದೆ ಆ್ಯಂಡ್ ಇದೇ ರೀತಿ ನಿಮ್ಮ ಸಪೋರ್ಟ್ ಇರಬೇಕು ಅಂತ ಆಶಿಸ್ತೀನಿ. ಲಾಟ್ಸ್ ಆಫ್ ಲವ್. ಮತ್ತೆ ಸಿಗೋಣ. ಬಾಯ್.